ಹಾಯ್ ಎಲ್ಲರಿಗೂ. ಈ ವಿಡಿಯೋದೊಳಗೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ ಅವ್ರ ಬಗ್ಗೆ, ಆಮೇಲೆ ಅವ್ರ ವಂಶಜರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಐತಿ. ಪೂರಾ ಎಂಡ್ ಟು ಎಂಡ್ ವಿಡಿಯೋ ಇದನ್ನ ನೋಡ್ರಿ, ಭಾಳ ಇನ್ಫಾರ್ಮೇಷನ್ ಐತಿ. ಆಮೇಲೆ ನಿಮಗೆ ಹಿಂಗೂ ಐತಂತನ ಅಂಥೇಳಿ ವಿಚಿತ್ರ ಅನಿಸ್ತೈತಿ. ಈ ವಿಡಿಯೋ ಕಂಪ್ಲೀಟಾಗಿ ನೋಡ್ರಿ. ಈಗ ಮೊದಲನೇದಾಗಿ ಸಂಗೊಳ್ಳಿ ರಾಯಣ್ಣ ಅವರ ಅಜ್ಜ ರೋಗಪ್ಪ ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಬರ್ರಿ. ಕ್ರಿಸ್ತಶಕ ಹದಿನೇಳುನೂರ ಎಪ್ಪತ್ತೆಂಟರೊಳಗೆ ಗೋಕಾಕ ಪ್ರದೇಶ ಗೆಲ್ಲಬೇಕಂತ ಹೇಳಿ ನಡೆದ ಚಿಣಗಿ ಕೊಳವಾಡ ಯುದ್ಧದೊಳಗೆ ರಾಯಣ್ಣನ ಅಜ್ಜ ರೋಗಪ್ಪ ತೋರಿದ ಶೌರ್ಯ ಸಾಹಸ ಮೆಚ್ಚಿ ಕಿತ್ತೂರು ಸಂಸ್ಥಾನದ ವೀರಪ್ಪ ದೇಸಾಯಿ ಅವರು ಒಂಟೆಯ ಸರ್ದಾರ ಎಂಬ ಅಂತ ಹೇಳಿ ಬಿರುದು ಕೊಟ್ಟರು. ಆಮೇಲೆ ರಕ್ತಮಾನ್ಯ ಭೂಮಿ ಬಹುಮಾನವಾಗಿ ಕೊಟ್ಟರು ಅವ್ರಿಗೆ. ಈಗೇನು ನೀವು ನೋಡಾಕತ್ತಿರಲ್ಲ, ಇದು ಸಂಗೊಳ್ಳಿ ರಾಯಣ್ಣ ಅವ್ರ ಅಜ್ಜ ರೋಗಣ್ಣ ಅವ್ರ ಮನಿ ಇದು. ಕಿತ್ತೂರು ಸಂಸ್ಥಾನದೊಳಗೆ ವೀರತನಕ್ಕೆ ಹೆಸರಾದ ಸಂಗೊಳ್ಳಿ ರೋಗಣ್ಣ ಅವ್ರ ಮನಿ ಜನಸೇವೆ ಕೇಂದ್ರವಾಗಿತ್ತದ. ರೋಗಣ್ಣ ಅವರು ನಾಟಿ ವೈದ್ಯ, ಆಮೇಲೆ ಕೃಷಿಕನಾಗಿ ಕೆಲಸ ಮಾಡ್ತಿದ್ರು ಇವರು. ಇನ್ನು ಮುಂದೆ ನಾವು ಈ ವಿಡಿಯೋದೊಳಗೆ ಸಂಗೊಳ್ಳಿ ರಾಯಣ್ಣ ಅವ್ರ ಅಪ್ಪ ಭರ್ಮಪ್ಪ ಅವ್ರ ಬಗ್ಗೆ ನೋಡ್ಕೊಂಬரும் ಬರ್ರಿ. ಕಿತ್ತೂರು ದೊರೆ ಮಲ್ಲಸರ್ಜ ದೇಸಾಯಿ ಅವ್ರು ಇದ್ರಲ್ಲ, ಅವ್ರ ಆಳ್ವಿಕೆಯೊಳಗೆ ಕಿತ್ತೂರು ನಾಡಿಗೆ ಒಂದು ಹುಲಿ ಭಾಳ ಕಾಡ್ತಿತ್ತ. ಆ ಹುಲಿನ ಸಂಗೊಳ್ಳಿ ರಾಯಣ್ಣ ಅವ್ರ ತಂದೆ ಭರ್ಮಪ್ಪ ಅವ್ರು ಕೊಂದಿದ್ರ. ಅದನ್ನ ನೀವಿಲ್ಲೇ ನೋಡ್ಬಹುದ. ಹುಲಿ ಜೋಡಿ ಸೆಣಸಾಡಿ ಅದನ್ನ ಕೊಂದು ಆಮೇಲೆ ಆ ಹುಲಿ ಬಾಡಿನ ತೊಗೊಂಬಂದಿದ್ರ ಸಲುವಾಗಿ ಮಲ್ಲಸರ್ಜ ದೇಸಾಯಿ ಅವ್ರು ಏನು ಮಾಡಿದ್ರು ಅಂತಂದ್ರೆ ಅವ್ರಿಗೆ ಭೂಮಿಯನ್ನು ದಾನ ಮಾಡಿ ಕೊಟ್ರ. ಈಗ ಭರ್ಮಪ್ಪ ಅವ್ರ ಭೂಮಿ ಅದನ್ನ ಗೆದ್ದು ಬಂದ್ರಲ್ಲ, ಅವಾಗ ಸಂಗೊಳ್ಳಿ ಊರಿನ ಜನ ಅವ್ರನ್ನ ಸಂಭ್ರಮದಿಂದ ಸ್ವಾಗತಿಸಿದ್ರು.
ಈ ವಿಡಿಯೋದೊಳಗೆ ನೀವು ನೋಡಾಕತ್ತಿದ್ದ ಭರ್ಮಪ್ಪ ಆಮೇಲೆ ಕೆಂಚಮ್ಮ ದಂಪತಿ ಹುಟ್ಟಿದ ಮಗುನ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣನ ತೊಟ್ಟಲಿಗೆ ಹಾಕುತ್ತಿರೋ ದೃಶ್ಯ ಇದು. ಕುಸ್ತಿ ಕಣದೊಳಗೆ ಆಡಿ ಸ್ಪರ್ಧೆಯೊಳಗೆ ಗೆದ್ದು ಬಂದ ತರುಣ ರಾಯಣ್ಣನ ಇಲ್ಲಿ ನೀವು ನೋಡಬಹುದು. ರಾಯಣ್ಣ ಕುಸ್ತಿಯೊಳಗೆ ಗೆದ್ದದ್ದು ಕೇಳಿ ಮಲ್ಲಸರ್ಜೆಯವ್ರ ಪಟ್ಟದ ರಾಣಿ ರಾಣಿ ಚೆನ್ನಮ್ಮ ಅವರು ತಮ್ಮ ಆಸ್ಥಾನಕ್ಕೆ ರಾಯಣ್ಣನ ಕರೆದು ಖಡ್ಗ ನೀಡಿ ಗೌರವಿಸಿದ್ರು. ಅದನ್ನ ನೀವಿಲ್ಲೇ ನೋಡಬಹುದು. ಕಿತ್ತೂರು ದೇಸಾಯಿ ಶಿವಲಿಂಗರುದ್ರ ಸರ್ಜಾ ಅವರಿಗೆ ಅನಾರೋಗ್ಯ ಇರ್ತತೆ. ಹಿಂಗಾಗಿ ಮಾಸ್ತ ಮರಡಿಯ ಬಾಳೆಗೌಡರ ಮಗ ಶಿವಲಿಂಗಪ್ಪ ಅವ್ರನ್ನ ದತ್ತಕ್ ತಗೊಂಡ ಮಲ್ಲ ಸರ್ಜಾ ಅಂಥೇಳಿ ಹೆಸರು ಇಡ್ತಾರ. ಅವಾಗಿನ ಕಾಲದೊಳಗ ಧಾರವಾಡ ಜಿಲ್ಲಾಧಿಕಾರಿ ಥ್ಯಾಕ್ರೆ ಅಂತಿರ್ತಾರ. ಅವರು ಈ ದತ್ತಕನ್ನ ಮಾನ್ಯ ಮಾಡಂಗಿಲ್ಲ. ಆಗ ಕಿತ್ತೂರು ರಾಣಿ ಚೆನ್ನಮ್ಮ ಆಮೇಲೆ ಸರ್ದಾರ ಗುರುಸಿದ್ದಪ್ಪ ಅವರು ಈ ಆಂಗ್ಲರ ದತ್ತಕ ನೀತಿಯನ್ನು ವಿರೋಧಿಸ್ತಾರ. ಇಲ್ಲೇ ರಾಯಣ್ಣನ್ನು ನೀವು ನೋಡಬಹುದು. ಕಿತ್ತೂರು ಸಂಸ್ಥಾನದೊಳಗೆ ಈ ನಡೆದ ದತ್ತಕ ಪ್ರಕರಣ ಕಾನೂನು ಬಾಹಿರ ಅಂಥೇಳಿ ಅವಾಗಿನ ಧಾರವಾಡ ಜಿಲ್ಲಾಧಿಕಾರಿ ಥ್ಯಾಕರೆ ಅವ್ರು ಏನು ಮಾಡ್ತಾರಂತಂದ್ರೆ ಹದಿನೆಂಟುನೂರ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತ್ಮೂರಕ್ಕೆ ಮುಂಜಾನೆ ಕಿತ್ತೂರು ಖಜಾನೆಗೆ ಬೀಗ ಹಾಕಿಸಿ ಸೈನ್ಯವನ್ನು ಕಾವಲಿಡ್ತಾರಲ್ಲಿ. ಈ ಘಟನೆಯಿಂದ ಕೆರಳಿದ ಕಿತ್ತೂರು ಜನ ಏನು ಮಾಡ್ತಾರಂತಂದ್ರೆ ಆ ಕೋಟೆ ಬಾಗಿಲನ್ನು ಹಾಕಿಬಿಡ್ತಾರ. ಅವಾಗ ಥ್ಯಾಕ್ರೆ ಅವ್ರು ಏನು ಮಾಡ್ತಾರಂತಂದ್ರೆ ಕೋಟೆ ಬಾಗಿಲು ತೆಗೆಯೋ ಸಲುವಾಗಿ ಅಂಥೇಳಿ ಇಪ್ಪತ್ನಾಲ್ಕು ನಿಮಿಷ ಗಡುವು ಕೊಡ್ತಾರೆ ಎಲ್ಲರಿಗೂ. ಅವಾಗ ಕೋಟೆ ಬಾಗಿಲು ತೆಗಿತಿದ್ದಂಗನ ಯುದ್ಧನ ಸ್ಟಾರ್ಟ್ ಆಗಿಬಿಡ್ತೈತೆ.
ಈ ಯುದ್ಧದೊಳಗೆ ಏನಾಕೈತಂದ್ರ ಆಮಟೂರ್ ಬಾಳಪ್ಪ ಅಂಥೇಳಿ ಅವರು ಒಬ್ರು ವೀರ, ಅವರಿಂದ ಥ್ಯಾಕ್ರೆ ಕೊಲೆ ಕೊಲೆ ಆಗಿಬಿಡ್ತೈತೆ. ಅವ್ರು ಥ್ಯಾಕ್ರೆನ ಕೊಲೆ ಮಾಡಿಬಿಡ್ತಾರೆ. ಆಮೇಲೆ ಈ ಯುದ್ಧದೊಳಗೆ ಏನಾಕೈತೆ ಅಂತಂದ್ರೆ ಕ್ಯಾಪ್ಟನ್ ಬ್ಲ್ಯಾಕ್, ಲೆಫ್ಟಿನೆಂಟ್ ಡಯಟ್, ಆಮೇಲೆ ಸಿವಿಲ್ ಇಂಥ ಅಧಿಕಾರಿಗಳು ಸೇರಿ ಒಟ್ಟ ಎಂಬತ್ತು ಜನ ಆಂಗ್ಲರು ಇದನ್ನ ಮಾಡಿ ಸಾಯ್ತಾರೆ ಎಲ್ಲರೂ. ಇದೇ ಟೈಮ್ ಒಳಗೆ ಕಿತ್ತೂರಿನ ಮುಖಂಡರಾದ ಮಲ್ಲಪ್ಪ ಕುನ್ನೂರು, ವೀರಪ್ಪ ಕುನ್ನೂರು, ಆಮೇಲೆ ಸರ್ದಾರ ಮಲ್ಲಪ್ಪ ಅವ್ರನ್ನೂ ಸಾಯ್ತಾರ. ಈ ಟೈಮ್ ಒಳಗೆ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತೇಳಿ ಹೇಳಿ ಏನು ಫೇಮಸ್ ಆಗಿತ್ತಲ್ಲ ಬ್ರಿಟಿಷ್ ಸಾಮ್ರಾಜ್ಯ, ಕನ್ನಡದ ನೆಲದೊಳಗೆ ರಾಣಿ ಚೆನ್ನಮ್ಮ ನೇತೃತ್ವದೊಳಗೆ ನಡೆದ ಯುದ್ಧದೊಳಗೆ ಸೋಲ್ತಾರ. ಈ ವಿಡಿಯೋದೊಳಗೆ ನೀವು ನೋಡ್ಬೋದು ಕಿತ್ತೂರು ಜನ ಹೆಂಗೆ ಸಂಭ್ರಮಾಚರಣೆ ಮಾಡಾಕತ್ತಾರ ಅಂತ ಹೇಳಿ. ಇಷ್ಟೆಲ್ಲ ಸಂಭ್ರಮಾಚರಣೆ ಎಲ್ಲ ನಡಿಬೇಕಾದ್ರೆ ಈ ಡೆಕ್ಕನ್ ಪ್ರಾಂತ್ಯದ ಕಮಿಷನರ್ ಚಾಪ್ಲಿನ್ ಏನು ಮಾಡ್ತಾರಂತಂದ್ರೆ ಮತ್ತೆ ಕಿತ್ತೂರನ್ನ ವಶಪಡಿಸ್ಕೋಬೇಕಂತ ಹೇಳಿ ಪುಣೆ, ಬೆಳಗಾವಿ, ಬಳ್ಳಾರಿ, ಸೊಲ್ಲಾಪುರ, ಮೈಸೂರು, ವೆಂಗುರ್ಲಾ ಎಲ್ಲ ಕಡೆಯಿಂದ ಬ್ರಿಟಿಷ್ ಸೈನ್ಯನ ಕರೆಸ್ಕೊಂತಾರ. ಈ ಟೈಮ್ ಒಳಗೆ ಕಿತ್ತೂರು ಸಂಸ್ಥಾನ ಸಂಧಾನದ ಪ್ರಯತ್ನನೂ ಮಾಡ್ತೈತಿ. ಈ ಟೈಮ್ ಒಳಗೆ ಏನಾಗ್ತೈತೆ ಅಂತಂದ್ರೆ ಬಂಧನದೊಳಗಿದ್ದ ಅಧಿಕಾರಿಗಳು ಆಮೇಲೆ ಸೈನಿಕರನ್ನ ಬಿಡಲ್ದ ಈ ಸಂಧಾನ ಸಾಧ್ಯವಿಲ್ಲ ಅಂಥೇಳಿ ಚಾಪ್ಲಿನ ಕರಾರ್ ಹಾಕ್ತಾರೆ. ಹೆಂಗಿದ್ರು ಇವರು ಬ್ರಿಟಿಷರ ಕುತಂತ್ರಿಗಳಲ್ಲ, ಹಂಗಾಗಿ ಅವ್ರು ಏನು ಮಾಡ್ತಾರೆ, ಇವ್ರ ಮಾತನ್ನ ನಂಬಿ ರಾಣಿ ಚೆನ್ನಮ್ಮ ಏನು ಮಾಡಿಬಿಡ್ತಾರೋ ಎಲ್ಲ ಅಧಿಕಾರಿಗಳನ್ನ ಬಿಟ್ಟು ಬಿಡ್ತಾರೆ. ಅವಾಗ ಏನಾಗ್ತದೆ ಅಂತಂದ್ರೆ ಮತ್ತೆ ಸಂಧಾನ ಮಾಡ್ಕೊಳಕ್ಕೆ ಹೋದಾಗ ಆಂಗ್ಲೋ ಕಿತ್ತೂರು ಸಂಧಾನ ಅದು ಕರೆ ಇದು ಆಗಂಗಿಲ್ಲ, ಸಕ್ಸಸ್ಫುಲ್ ಆಗಂಗಿಲ್ಲ. ಮಾತಿಗೆ ತಪ್ಪಿದ ಚಾಪ್ಲಿನ್ ಏನು ಮಾಡ್ತಾನಂತಂದ್ರೆ ಹದಿನೆಂಟುನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಮೂರರೊಳಗೆ ಯುದ್ಧ ಸಾರ್ತಾನ. ಅದ್ರ ಸಲುವಾಗಿ ಇವ್ರು ಏನಾಗ್ತೈತಿ, ಕಿತ್ತೂರು ಈ ಯುದ್ಧದೊಳಗೆ ಸೋಲ್ಬೇಕಾಗ್ತೈತಿ. ಈ ಯುದ್ಧದೊಳಗೆ ಕಿತ್ತೂರು ಸಂಸ್ಥಾನದ ಪತನದ ಮುನ್ಸೂಚನೆ ಅರಿತ ಸೇನಾಧಿಪತಿ ಗುರುಸಿದ್ದಪ್ಪ ಅವ್ರು ಏನು ಮಾಡ್ತಾರಂದ್ರೆ ರಾಣಿ ಚೆನ್ನಮ್ಮ, ವೀರಮ್ಮ, ಜಾನಕಿ ಅವ್ರನ್ನ ಗುಪ್ತ ಮಾರ್ಗದ ಮೂಲಕ ಕರ್ಕೊಂಡು ಹೋಗಕ್ಕೆ ನೋಡ್ತಾರ. ಆದ್ರೆ ಚಾಪ್ಲಿನ್ ಇದನ್ನ ತಿಳ್ಕೊಂಡ ಅವ್ರನ್ನೆಲ್ಲರನ್ನೂ ಅರೆಸ್ಟ್ ಮಾಡ್ತಾರ. ಕಿತ್ತೂರು ಸಂಸ್ಥಾನ ಪತನ ಆದಮೇಲೆ ಡೆಕ್ಕನ್ ಕಮಿಷನರ್ ಚಾಪ್ಲಿನ್ ಏನು ಮಾಡ್ತಾನಂತಂದ್ರೆ ಕಿತ್ತೂರಿನ ನಂದಿ ಧ್ವಜ ಇಳಿಸಿ ತಮ್ಮದು ಬಾವುಟನ ಹಾರಿಸ್ತಾರ.
ಈ ನಂದಿ ಧ್ವಜ ಇಳಿಸ್ಬೇಕಾದ್ರ ಸಂ ಸಂಗೊಳ್ಳಿ ರಾಯಣ್ಣ ತಂದೆ ಭರಮಪ್ಪ ವಿರೋಧಿಸ್ತಾರ. ಅವಾಗ ಏನು ಮಾಡ್ತಾರ ಅಂತಂದ್ರೆ ಬ್ರಿಟಿಷರ ಅವ್ರ ಎದಿಗೆ ಗುಂಡು ಹಾರಿಸಿ ಅವ್ರ ಬಾಡಿ ಮೇಲೆ ನಂದಿ ಧ್ವಜನ ಇಡ್ತಾರ. ಅವಾಗ ಇದನ್ನ ಸುದ್ದಿ ತಿಳಿದ ಸಂಗೊಳ್ಳಿ ರಾಯಣ್ಣ ಅಲ್ಲಿಗೆ ಓಡಿ ಬಂದ ಬ್ರಿಟಿಷರ ಓಡಿ ಬಂದ ಮೇಲೆ ಏನು ಮಾಡಿಬಿಡ್ತಾರ, ಸಂಗೊಳ್ಳಿ ರಾಯಣ್ಣನ ಬ್ರಿಟಿಷರು ಬಂಧಿಸ್ತಾರ.
ಸಂಗೊಳ್ಳಿ ಕುಲಕರ್ಣಿ ಬಾಳಪ್ಪ ತನ್ನ ಮೇಲೆ ಹಲ್ಲೆ ನಡ್ಸ್ಯಾನ ಸಂಗೊಳ್ಳಿ ರಾಯಣ್ಣ ಅಂಥೇಳಿ ಸಂಗೊಳ್ಳಿ ರಾಯಣ್ಣಗೆ ಬುದ್ಧಿ ಕಲಿಸ್ಬೇಕಂತೇಳಿ ತೀರ್ಮಾನಿಸ್ತಾನ. ಸಂಗೊಳ್ಳಿ ರಾಯಣ್ಣ ಭೂಮಿ ಕಂದಾಯ ಕೊಡಂಗಿಲ್ಲ ಅಂತ ಹೇಳಿ ಅಂದಾಗ ಸಂಗೊಳ್ಳಿ ರಾಯಣ್ಣನ ಭೂಮಿಯನ್ನು ಮುಟ್ಟುಗೋಲು ಹಾಕ್ಬೇಕಂತೇಳಿ ಪ್ಲ್ಯಾನ್ ಮಾಡ್ತಾನ. ಬ್ರಿಟಿಷರ ಈ ಕಂದಾಯ ನೀತಿ ಸಂಗೊಳ್ಳಿಯ ಊರೆಲ್ಲ ಎಲ್ಲ ಜನನೂ ಇದನ್ನ ವಿರೋಧ ವ್ಯಕ್ತಪಡಿಸ್ತಾರ. ಹಿಂಗೆ ಎಲ್ಲರ ಭೂಮಿನ ಬ್ರಿಟಿಷರು ವಶಪಡಿಸ್ಕೊಳಕ್ಕೆ ಚಾಲೂ ಮಾಡಿದ ಮೇಲೆ ಈ ಕಿತ್ತೂರು ಚೆನ್ನಮ್ಮದ ಅವ್ರ ಸೇನಾಧಿಕಾರಿಗಳೆಲ್ಲ ಇದ್ರಲ್ಲ, ಅವರೆಲ್ಲರೂ ಕೂಡಿ ಸಂಗೊಳ್ಳಿ ರಾಯಣ್ಣ ನೇತೃತ್ವದೊಳಗೆ ಸಂಘಟಿತರಾಗಿ ಸಂಗೊಳ್ಳಿಗೆ ಬರ್ತಾರೆ ಎಲ್ಲರೂ. ಈ ಟೈಮ್ ಒಳಗೆ ಕಿತ್ತೂರು ಸೈನ್ಯ ಏನು ಮಾಡ್ತಾರಂತಂತ ಅಂದ್ರೆ ಸಂಗೊಳ್ಳಿ ಕುಲಕರ್ಣಿ ಇರ್ತಾರಲ್ಲ, ಅವ್ರ ಜಮೀನಿಗೆ ಹೋಗಿ ಅಲ್ಲೇ ಬೆಂಕಿ ಹಚ್ಚಿಬಿಡ್ತಾರ ಜೋಳದ ಬಣವಿಗಳಿಗೆಲ್ಲ. ಅವಾಗ ಬ್ರಿಟಿಷರ ಸೈನ್ಯ ಇದನ್ನ ತಡ್ಯಾಕ ಬರ್ತಾರ, ಆದ್ರ ಭಯಂಕರ ಯುದ್ಧನ ಆಗಿ ಹೋಗ್ಬಿಡ್ತೈತೆ ಅವಾಗ. ಇದು ರಾಯಣ್ಣ ನೇತೃತ್ವದೊಳಗೆ ಆಗಿದ್ದ ಮೊದಲನೇ ಯುದ್ಧ ಆಗ್ತೈತೆ ಬ್ರಿಟಿಷರವ್ರ ಜೋಡಿ. ಆಮೇಲೆ ಸಂಗೊಳ್ಳಿ ರಾಯಣ್ಣ ಅವ್ರ ತಂಡ ಏನಿರ್ತೈತಲ್ಲ, ಇದು ಆರಾಮಾಗಿ ಗೆಲುವು ಸಾಧಿಸ್ತೈತೆ ಬ್ರಿಟಿಷರ ವಿರುದ್ಧ. ಹಂಗ ಮುಂದೆ ಸಂಗೊಳ್ಳಿ ರಾಯಣ್ಣ ಸುರ್ಪುದ ಸುರಪುರ ಅಲ್ಲಿ ನಾಯಕರನ್ನ ಭೇಟಿ ಆಕ್ಕನ. ಆಮೇಲೆ ಅಲ್ಲಿ ಹಂಡಿ ಬಡಗನಾಥ ಶ್ರೀಗರ ಅವರು ದರ್ಶನ ಮಾಡ್ತಾನ. ಆಮೇಲೆ ಹಿಂಗ ಅವ್ರ ಸೈನ್ಯ ದೊಡ್ಡದಾಕೊಂತ ಹೋಗ್ತೈತೆ. ಇದ ಟೈಮ್ ಒಳಗೆ ಕಿತ್ತೂರು ಸಂಸ್ಥಾನವನ್ನು ಸ್ವತಂತ್ರ ರಾಜ್ಯ ಅಂತ ಹೇಳಿ ಇದನ್ನು ಡಿಕ್ಲೇರ್ ಮಾಡ್ತಾರೆ. ಅದಾದಮೇಲೆ ದತ್ತುಪುತ್ರ ಮಲ್ಲಸರ್ಜ ಅವ್ರು ಇರ್ತಾರಲ್ಲ, ಅವ್ರನ್ನ ಮಾನ್ಯ ಅಂಥೇಳಿ ಈಗೂ ಬ್ರಿಟಿಷ್ ಸಾಮ್ರಾಜ್ಯವರು ಅಕ್ಸೆಪ್ಟ್ ಮಾಡ್ಕೊತಿರಂಗಿಲ್ಲ. ಆಮೇಲೆ ನಂದಗಡದೊಳಗೆ ಅಲ್ಲಿ ಜಮೀನಿನ ಕಂದಾಯ ಎಲ್ಲ ಏನು ಬ್ರಿಟಿಷರು ತೊಗೊಂತಿರ್ತಾರಲ್ಲ, ಅವ್ರ ಇದ್ರ ಮೇಲೆ ಆಫೀಸ್ ಮೇಲೆ ಹೋಗಿ ಇದನ್ನು ಸಂಗೊಳ್ಳಿ ರಾಯಣ್ಣವ್ರು ಹೋಗಿ ಅದನ್ನು ದಾಳಿ ಮಾಡ್ತಾರೆ. ಅದಾದಮೇಲೆ ಅಲ್ಲಿ ಏನು ಎಲ್ಲ ರೊಕ್ಕ ಇರ್ತೈತಲ್ಲ, ಅದನ್ನೆಲ್ಲ ವಸೂಲಿ ಮಾಡ್ತಾರೆ. ಹಿಂಗೆ ಏಕ ಸಂಗೊಳ್ಳಿ ರಾಯಣ್ಣ ನೇತೃತ್ವದ ಸೈನ್ಯ ಏನಿರ್ತೈತಲ್ಲ, ಅದು ಬ್ರಿಟಿಷರ ಮೇಲೆ ದಾಳಿ ಮಾಡ್ಕೊತನ ಹೋಗ್ತೈತಿ. ಆಮೇಲೆ ಒಂದೊಂದಾಗಿ ಊರು ವಶಪಡಿಸ್ಕೊಳಕ್ಕೆ ಚಾಲೂ ಮಾಡಿದ ಮೇಲೆ ಏನಾಗ್ತದೆ ಅಂತಂದ್ರೆ ಸೊ ಇದು ಕಿತ್ತೂರನ್ನು ಸ್ವತಂತ್ರ ರಾಜ್ಯ ಅಂಥೇಳಿ ಡಿಕ್ಲೇರ್ ಮಾಡ್ತಾರೆ.
ಹದಿನಾಲ್ಕು ಜನವರಿ ಹದಿನೆಂಟುನೂರ ಮೂವತ್ತರ ರಾತ್ರಿಯಂದ ಸಂಗೊಳ್ಳಿ ರಾಯಣ್ಣ ಆಮೇಲೆ ಅವ್ರ ಸಂಗಡಿಗರು ಎಲ್ಲರೂ ಸೇರಿ ಆಂಗ್ಲದ ಸೇನೆ ಮೇಲೆ ಗೆರಿಲ್ಲಾ ಯುದ್ಧ ಸಾರ್ತಾರೆ ಇವ್ರು. ಹಿಂಗೆ ಮುಂದೆ ಏನು ಮಾಡ್ತಾರಂತಂದ್ರೆ ಸಂಗೊಳ್ಳಿ ರಾಯಣ್ಣ ಅವರೆಲ್ಲರೂ ಕೂಡಿ ಕಿತ್ತೂರು ಕೋಟೆಗೆ ಮುತ್ತಿಗೆ ಹಾಕ್ತಾರೆ. ಯಾಕಂತಂದ್ರೆ ಅದನ್ನು ವಶಪಡಿಸ್ಕೊಳ್ಳೋದಿರ್ತೈತೆ ಅವರಿಗೆ. ಹಿಂಗೆ ಈ ವಿಡಿಯೋದೊಳಗೆ ಭಾಳಷ್ಟು ಹೇಳ ಇನ್ಫಾರ್ಮೇಷನ್ ಐತಿ. ಆಮೇಲೆ ಈ ಕಲಾಕೃತಿಗಳದಾವ. ಈ ಜಾಗ ಎಲ್ಲೈತೆ ಅನ್ನೋದನ್ನು ಹೇಳ್ತೇನೆ. ಅಲ್ಲಿ ತನಕ ಈ ವಿಡಿಯೋ ಕಂಪ್ಲೀಟಾಗಿ ನೋಡ್ರಿ. ಆಮೇಲೆ ನಿಮಗೆ ಅಕಸ್ಮಾತ್ ಇದ್ರೊಳಗೆ ಭಾಳಷ್ಟು ಆಸಕ್ತಿ ಬಂತಂದ್ರೆ ನೀವು ಆಮೇಲೆ ನಿಮ್ಮ ಮಕ್ಕಳು ಆಮೇಲೆ ಮನೆಯೊಳಗೆ ಹಿರಿಯರು ಇರ್ತಾರೆ ಅವ್ರನ್ನ ಎಲ್ಲರನ್ನು ಕರ್ಕೊಂಡು ಹೋಗಿ ಒಂದ್ಸಲ ನೋಡಿ ಬರ್ರಿ. ಆಮೇಲೆ ಸಾಲಿ ಹುಡುಗರಿಗಂತೂ ಇದು ಭಾಳ ಇಂಪಾರ್ಟೆಂಟ. ನಮ್ಮ ದೇಶದ ಸ್ವಾತಂತ್ರ್ಯ ಯೋಧರು ಎಷ್ಟೆಲ್ಲ ತ್ರಾಸ ತೊಗೊಂತಿದ್ರು ಅನ್ನೋದು ನಮಗೆ ಇದರಿಂದ ಗೊತ್ತಾಗ್ತೈತಿ. ಆಮೇಲೆ ಇದೆಲ್ಲ ಎಲ್ಲೈತೆ ಅಂತ ಹೇಳಿ ಇನ್ಫಾರ್ಮೇಷನ್ ಹೇಳ್ತೀನಿ ಕೇಳ್ರಿ. ಈ ಜಾಗ ಸಂಗೊಳ್ಳಿ ಕಡೆ ಐತಿ. ಎಲ್ಲಿ ಬರ್ತೈತೆ ಅಂತಂದ್ರೆ ಬೈಲಹೊಂಗಲ್ ತಾಲೂಕೊಳಗೆ ಬರ್ತೈತಿ. ನೀವು ಬೆಳವಡಿಂದ ಹೋಗ್ಬೇಕಾದ್ರೆ ಫಸ್ಟಿಗೆ ಇದು ಜಾಗ ಸಿಗ್ತೈತಿ. ಇಲ್ಲ ನೀವು ಬೈಲಹೊಂಗಲಿಂದ ಬರ್ಬೇಕಾದ್ರೆ ನಿಮಗೆ ಮೊದಲು ಸಂಗೊಳ್ಳಿ ಊರು ಸಿಗ್ತೈತಿ. ಅದಾದಮೇಲೆ ಇಲ್ಲೇ ನೀವು ಬರ್ಬೋದು. ಇಲ್ಲೇ ಒಬ್ಬರಿಗೆ ಒಂದು ನೂರು ರೂಪಾಯಿ ಟಿಕೆಟ್. ಆಮೇಲೆ ಭಾಳ ಚಲೋ ಜಾಗ ಐತಿ, ಇಲ್ಲಿ ಒಂದ್ಸಲ ಹೋಗಿ ಬರ್ರಿ. ಆಮೇಲೆ ನಮ್ಮ ಹಿಸ್ಟ್ರಿ ಇತಿಹಾಸ ಎಲ್ಲರಿಗೂ ಗೊತ್ತಾಕೈತಿ, ಏನಿತ್ತು ನಮ್ಮ ಪೂರ್ವಜರು ಹೆಂಗಿದ್ರು ಅಂತೆಲ್ಲ ಹೇಳಿ. ಆಮೇಲೆ ಎಸ್ಪೆಷಲಿ ಹುಡುಗರ್ನ, ಸಣ್ಣ ಹುಡುಗರ್ನ ಕರ್ಕೊಂಡು ಹೋಗ್ರಿ, ಅವ್ರಿಗೂ ನಮ್ಮ ಇತಿಹಾಸದ ಬಗ್ಗೆ ಹೆಮ್ಮೆ ಬರ್ತೈತಿ. ನಮ್ಮ ಭಾರತದ ಇತಿಹಾಸ ಎಲ್ಲರಿಗೂ ಗೊತ್ತಾಗಬೇಕು. ಇದನ್ನೆಲ್ಲ ಬ್ರಿಟಿಷರು ಹತ್ತಿ ಹತ್ತಿಕ್ಕೆಲ್ಲ ಇಟ್ಟಿದ್ರು. ಈಗೆಲ್ಲ ನಾವು ಅದನ್ನೆಲ್ಲ ತಿಳ್ಕೊಳ್ಳೋ ಟೈಮ್ ಬಂದೈತಿ. ಹಾಗಾಗಿ ಇದು ನಮ್ಮ ಹಿಸ್ಟ್ರಿ ಇತಿಹಾಸನ ಎಲ್ಲರಿಗೂ ಸಣ್ಣ ಹುಡುಗರಿಗೆ ನಾವು ಇದನ್ನು ಕಲಿಸ್ಬೇಕು, ಆಮೇಲೆ ತಿಳಿಸ್ಬೇಕು. ಈ ವಿಡಿಯೋ ನಿಮಗೆ ಸೇರತ್ತಂತ ಅನ್ಕೊತೇನೆ. ಆಮೇಲೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಈ ವಿಡಿಯೋ ಲೈಕ್ ಮಾಡಿರಿ. Thank you.